ಪೊಲೀಸರಿಗೆ ಬೆದರಿಕೊಂಡು ಬಚ್ಚಿಟ್ಟುಕೊಂಡಿದ್ದ ಸ್ಥಳದಲ್ಲೇ ಕಳ್ಳ ಶವವಾಗಿ ಕೊಳೆತಿರುವ ಘಟನೆ ಬೆಂಗಳೂರಿನ ಕೋಣನಕುಂಟೆಯಲ್ಲಿ ನಡೆದಿದೆ. ಕೆಲವು ದಿನಗಳ ಹಿಂದೆ ಬ್ರ್ಯಾಂಡ್ ಫ್ಯಾಷನ್ ಬೇಸ್ಮೆಂಟ್ನಲ್ಲಿ ಒಂದು ಅಪರಿಚಿತ ಶವ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಆಗ ಶವದ ಮಾಹಿತಿ ದೊರೆತಿದ್ದು ಪೊಲೀಸರು ಬಂಧಿಸ್ತಾರೆ ಅನ್ನುವ ಭಯದಲ್ಲಿ ಆ ಕಳ್ಳ ಜೀವ ಬಿಟ್ಟಿದ್ದಾನಂತೆ. ಆ ಮೃತದೇಹ 29 ವರ್ಷದ ವಿಷ್ಣು ಪ್ರಶಾಂತ್ನದ್ದು ಎಂದು ಗುರುತಿಸಿರುವಂತ ಪೊಲೀಸರು ಆತನ ಪೂರ್ವಪರ ಕೆದಕಿದ್ದಾರೆ. ಆತ ಬರೋಬ್ಬರಿ 30 ಕಳ್ಳತನದಲ್ಲಿ ಭಾಗಿಯಾಗಿದ್ದು ಕೇರಳ ಪೊಲೀಸರು ಅವನಿಗಾಗಿ ಹುಡುಕಾಟ ನಡೆಸಿದ್ರು. ಈ ಹಿನ್ನೆಲೆ ಕೇರಳದಿಂದ ಬೆಂಗಳೂರಿಗೆ ಓಡಿ ಬಂದಿದ್ದ. ಆದರೆ ಪೊಲೀಸರ ಭಯದಲ್ಲೇ ಬ್ರ್ಯಾಂಡ್ ಫ್ಯಾಕ್ಟರಿ ಬೇಸ್ಮೆಂಟ್ನಲ್ಲಿ ತಲೆಮರೆಸಿಕೊಂಡು ಶವವಾಗಿ ಪತ್ತೆಯಾಗಿದ್ದಾನೆ. ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೆ ಡ್ರಗ್ ಪೆಡ್ಲರ್ಗಳು ಆಕ್ಟಿವ್ ಆಗಿದ್ದು ಶಾಲೆಗೆ ಹೋಗುವ ಮಕ್ಕಳೇ ಈ ಕಿರಾತಕರ ಟಾರ್ಗೆಟ್ ಆಗಿದ್ದಾರೆ. ಈ ಹಿನ್ನೆಲೆ ಖಾಸಗಿ ಶಾಲೆಗಳ ಬಳಿ ಮಕ್ಕಳಿಗೆ ಕ್ಯಾಂಡಿ ರೂಪದಲ್ಲಿ ಡ್ರಗ್ ಸಪ್ಲೈ ಮಾಡ್ತಿದ್ದಾರೆ. ಸಿಸಿಬಿ ಅಧಿಕಾರಿಗಳೇ ಈ ಬಗ್ಗೆ ಖಚಿತ ಮಾಹಿತಿ ದೊರೆತಿದ್ದು ಪೋಷಕರು ಮತ್ತು ಶಾಲಾ ಆಡಳಿತ ಮಂಡಳಿಗಳಿಗೆ ಮಾಹಿತಿ ನೀಡುವಂತೆ ಮನವಿ ಮಾಡಿದ್ದಾರೆ. ಸ್ಟ್ರಾಬೆರಿ ಮೆತ್ ಅಥವಾ ಸ್ಟ್ರಾಬೆರಿ ಕ್ವಿಕ್ ಹೆಸರಿನಲ್ಲಿ ಮಕ್ಕಳಿಗೆ ಡ್ರಗ್ಸ್ ಮಾರಲಾಗ್ತಿದೆ. ಇದನ್ನ ಕ್ಯಾಂಡಿ ಎಂದು ಭಾವಿಸಿ ಮಕ್ಕಳು ಬಾಯಿ ಚಪ್ಪರಿಸಿ ತಿಂತಿದ್ದಾರೆ. ಆದರೆ ಇದರಿಂದ ಮಕ್ಕಳಿಗೆ ಗಂಭೀರವಾದಂಥ ಆರೋಗ್ಯ ಸಮಸ್ಯೆ ಎದುರಾಗಲಿದೆ ಎಂದು ಹೇಳಲಾಗ್ತಾ ಇದೆ. ಚಾಕ್ಲೇಟ್, ಕಡಲೆಕಾಯಿ, ಬೆಣ್ಣೆ, ಕೋಲಾ, ಚೆರ್ರಿ, ದ್ರಾಕ್ಷಿ, ಕಿತ್ತಳೆ ಸೇರಿ ಹಲವು ಫ್ಲೇವರ್ಗಳಲ್ಲಿ ಡ್ರಗ್ಸ್ ಮಾರಾಟ ಮಾಡಲಾಗ್ತಿದೆಯಂತೆ. ದೇಶದಲ್ಲಿ ಮಹಾಕುಂಭಮೇಳದ ಕಂಪು ಜೋರಾಗಿದೆ. ಇತ್ತ ಫೆಬ್ರವರಿ 10ರಿಂದ ಮೈಸೂರು ಜಿಲ್ಲೆಯ ಟಿ ನರಸೀಪುರದ ಕಪಿಲಾ ನದಿ ತೀರದಲ್ಲಿ ಕುಂಭಮೇಳಕ್ಕೆ ಭರದ ಸಿದ್ಧತೆ ನಡೀತಾ ಇದೆ. 3 ದಿನಗಳ ಕುಂಭಮೇಳಕ್ಕೆ ಸಾಧು ಸಂತರು ಲಕ್ಷಾಂತರ ಜನರು ಬರುವ ನಿರೀಕ್ಷೆ ಇದೆ. ಈ ಹಿನ್ನೆಲೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ತಿದೆ. ಧಾರ್ಮಿಕ ಕಾರ್ಯಕ್ರಮಗಳ ವೇದಿಕೆ ನಿರ್ಮಾಣ ಕಾರ್ಯ, ಸ್ವಚ್ಛತೆ, ಲೈಟಿಂಗ್ ಅಳವಡಿಕೆ, ನದಿ ಒಳಗಡೆ ತಡೆಬೇಲಿ ನಿರ್ಮಾಣ ಮಾಡಲಾಗ್ತಿದೆ. ನದಿ ಪಾತ್ರದ ಹಲವೆಡೆ ಮುಳುಗು ತಜ್ಞರು ನಿಯೋಜನೆಯನ್ನ ಮಾಡಲಾಗಿದೆ. ಪುಣ್ಯ ಸ್ನಾನಕ್ಕೆ ಆಗಮಿಸುವ ಭಕ್ತರಿಗೆ ಬಟ್ಟೆ ಬದಲಾಯಿಸಲು ತಾತ್ಕಾಲಿಕ ಕೊಠಡಿಗಳ ವ್ಯವಸ್ಥೆ ಮಾಡಲಾಗಿದೆ. ಕುಡಿಯುವ ನೀರು, ತಾತ್ಕಾಲಿಕ ಶೌಚಾಲಯ ವ್ಯವಸ್ಥೆ ಹಾಗೂ ನೂಕು ನುಗ್ಗಲು ತಡೆಯಲು ಬ್ಯಾರಿಕೇಡ್ ಅನ್ನು ಅಳವಡಿಕೆ ಮಾಡಲಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.